Hi friends, Shilpa's channel Hassan ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ ಬನ್ನಿ. ರೆಸಿಪಿನ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಈ ರೆಸಿಪಿನ ಮಾಡಲಿಕ್ಕೆ ಏನು ವೆಜಿಟೇಬಲ್ ಪಲಾವ್ನ ಮಾಡಲಿಕ್ಕೆ ಯಾವುದೇ ರೀತಿ ಗರಂ ಮಸಾಲಾನ ಬಳಸ್ದೆ ಮತ್ತು ಯಾವುದೇ ರೀತಿ ಪ್ಯಾಕ್ಡ್ ಮಸಾಲಾನ ನಾನು ಬಳಸ್ದೆ. ನಾಟಿ ಸ್ಟೈಲಲ್ಲಿ ನಾನು ವೆಜಿಟೇಬಲ್ ಪಲಾವ್ನ ಮಾಡ್ತಾಯಿದ್ದೀನಿ. ಈ ಪಲಾವ್ನ ಮಾಡಲಿಕ್ಕೆ ನಾನು 3 ಏಲಕ್ಕಿ, 4 ಲವಂಗ, 2 ಸ್ಟಾರ್ ಹೂವು, ಅರ್ಧ ಇಂಚಷ್ಟು ಚಕ್ಕೆ ಇಷ್ಟನ್ನು ತೊಗೊಂಡಿದ್ದೀನಿ. ಇಷ್ಟನ್ನು ರುಬ್ಬಕ್ಕೆ ಹಾಕೊಬಾರ್ದು ನಾವು ಇದನ್ನು ರುಬ್ಲಿಕ್ಕೆ ನಾನು ಬೇರೆ ಮಸಾಲೆನೇ ತೋರಿಸ್ತೀನಿ. ಇಷ್ಟು ಒಗ್ಗರಣೆಗೆ ನಾವು ಎತ್ತಿಟ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ತರಕಾರಿನ ತೊಗೊಂಡಿದ್ದೀನಿ. 2 ಕ್ಯಾರೆಟು, 1 ನವಲ್ಕೋಸು ಅಥವಾ ಗೆಡ್ಡೆಕೋಸು ಅಂತಲೂ ಕೂಡ ನಾವು ಇದನ್ನು ಕರಿತೀವಿ. ಅದ್ರ ಜೊತೆಗೆ 20ರಿಂದ 25ರಷ್ಟು ಬೀನ್ಸ್ ಅಥವಾ ಚೊಟ್ಟು ಅಂತ ಏನು ಕರಿತೀವಿ ಅದನ್ನು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳೆದು ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಒಂದು ಮೀಡಿಯಮ್ ಸೈಜ್ ಟೊಮೊಟೊ, 3 ಮೀಡಿಯಮ್ ಸೈಜ್ ಈರುಳ್ಳಿ ಇದನ್ನು ತೊಳೆದು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಬ್ಲಿಕ್ಕೆ ಮಸಾಲೆ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ 2 ಹಾಕ್ಕೊಂಡಿದ್ದೀನಿ, 1 ಇಂಚಷ್ಟು ಶುಂಠಿನ ಹಾಕ್ಕೊಂಡಿದ್ದೀನಿ, ಮೆಣಸನ್ನ 1/4 ಸ್ಪೂನಷ್ಟು ಮೆಣಸನ್ನ ಹಾಕ್ಕೊಂಡಿದ್ದೀನಿ, ಏಲಕ್ಕಿ 1 ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಜಾಯಿಕಾಯಿ ಅಂತ ಏನು ಕರಿತೀವಿ ಅದನ್ನು ನಾವಿಲ್ಲಿ ಒಂದರಲ್ಲಿ ಕಾಲು ಭಾಗ, ಒಂದು ಜಾಯಿಕಾಯಲ್ಲಿ ಕಾಲು ಭಾಗ ಹಾಕ್ಕೋಬೇಕು, ಪೂರ್ತಿಯಾಗಿ ಹಾಕೊಂಬೇಡಿ ಇಡಿಯಾಗಿ. 1 ಇಂಚಷ್ಟು ಚಕ್ಕೆ ಇಷ್ಟು ಕೂಡ ನಾವು ರುಬ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಇಷ್ಟು ಮಸಾಲೆನ ನಾನು 2 ಲೋಟ ಅಕ್ಕಿಗೆ ಹಾಕೋತಾ ಇದ್ದೀನಿ. ಪುದೀನ ಅರ್ಧ ಕಟ್ಟಿಗೂ ಕಮ್ಮಿ, ಕಾಲು ಕಟ್ಟಿಗೆ ಜಾಸ್ತಿ. ಸಾಂಬಾರು ಸೊಪ್ಪು ಅರ್ಧ ಕಟ್ಟಷ್ಟು ತೊಗೊಂಡಿದ್ದೀನಿ. ಖಾರಕ್ಕೆ 5ರಿಂದ 6 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ. ನೀವು ಖಾರಕ್ಕೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. 2 ಸ್ಪೂನು ಮೊಸರನ್ನ ತೊಗೊಂಡಿದ್ದೀನಿ, ಅರ್ಧ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಅಕ್ಕಿ ನಾನು ಆವಾಗಲೇ ಹೇಳಿದೆ 2 ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದು ಏನು ನಾವು ಸಣ್ಣ ಮಧು ಅಂತ ಹೇಳಿ ಕರಿತೀವಿ, ಅದು ಇದು ಮಿಲ್ಲಕ್ಕಿ. ನೀವು ತಿಂಡಿಗೆ ಯಾವ ಅಕ್ಕಿನ ಬಳಸ್ತೀರಾ ಆ ಅಕ್ಕಿನ ನೀವು ಬಳಸ್ಕೊಳ್ಳಿ. ಈ ಅಕ್ಕಿಗೆ ನಾವು ನೀರನ್ನು ಹಾಕಿ ಅದರಲ್ಲಿರೋ ಡಸ್ಟನ್ನು ತೆಗೆದು ಕಂಪ್ಲೀಟ್ ನೀರನ್ನು ತೆಗಿಬೇಕು. ಈ ರೀತಿ ಒಂದು ಮುಚ್ಚಳನ ಮುಚ್ಚಿ ಮುಚ್ಚಳದ ಸಹಾಯದಿಂದ ಕಂಪ್ಲೀಟ್ ನೀರನ್ನು ತೆಗೀರಿ, ಇಲ್ಲಾಂದರೆ ನೀರಿನ ಮೆಜರ್ಮೆಂಟು ನಮಗೆ ಸರಿಯಾಗಿ ಸಿಗಲ್ಲ. ಹಾಗಾಗಿ ಕಂಪ್ಲೀಟ್ ನೀರನ್ನು ಬಸ್ತಾದಮೇಲೆ ಅದಕ್ಕೆ ಯಾವ ಲೋಟದಲ್ಲಿ ಅಕ್ಕಿನ ತೊಗೊಂಡಿದ್ದೆ ಅದೇ ಲೋಟದಲ್ಲಿ 1 ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಇಲ್ಲಿ 2 ಲೋಟ ಅಕ್ಕಿಗೆ ನಾವು 3.75 ಗ್ಲಾಸಷ್ಟು ನೀರನ್ನು ಬಳಸ್ಕೋಬೇಕಾಗತ್ತೆ. ಹಾಗಾಗಿ 1 ಗ್ಲಾಸ್ನ ನಾನಿಲ್ಲಿ ಅಕ್ಕಿ ನೆನೆಲಿಕ್ಕೆ ಇಟ್ಟಿದ್ದೀನಿ. ಇನ್ನು 2.75 ಗ್ಲಾಸನ್ನು ಬಿಸಿ ಮಾಡಿ ಹಾಕ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಟು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ 4 ಸ್ಪೂನು ಎಣ್ಣೆ, 2 ಸ್ಪೂನ್ ತುಪ್ಪನ ಹಾಕಬೇಕು. ಅದು ಬಿಸಿಯಾಗಿ ಆದಮೇಲೆ ಅದಕ್ಕೆ ಸಾಸಿವೆನ ಹಾಕ್ಕೊಳ್ಳಿ. ಸಾಸಿವೆ ಚಟಪಟ ಅಂದು ಆದಮೇಲೆ ಅದಕ್ಕೆ ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ ನಾವು ಕರಿದು ಆದಮೇಲೆ ಅದಕ್ಕೆ ಡೈರೆಕ್ಟಾಗಿ ನಾವು ಏನು ಹೆಚ್ಚಿಟ್ಕೊಂಡಿರ್ತೀವಲ್ಲ ಪುದೀನ, ನೀಟಾಗಿ ತೊಳೆದು ಹೆಚ್ಚಿಟ್ಕೊಂಡಿರೋಂಥ ಪುದೀನನ ಆ್ಯಡ್ ಮಾಡ್ಕೋಬೇಕು. ಈ ರೀತಿ ನಾವು ಪುದೀನನ ಡೈರೆಕ್ಟಾಗಿ ಆ್ಯಡ್ ಮಾಡೋದ್ರಿಂದ ಮೊದಲೇ ಯಾವುದೇ ರೀತಿ ನಾವೇನು ಹಾಕೋಕ್ಕೂ ಮುಂಚೆ ಪುದೀನನ ನಾವು ಹಾಕೋದ್ರಿಂದ ಅದರ ಅರೋಮ ಎಲ್ಲ ಬಿಟ್ಟು ಪಲಾವ್ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡಿ. ಇವಾಗ ನಾನು ಸಾಂಬಾರು ಸೊಪ್ಪನ್ನು ಹಾಕ್ಕೊಂಡೆ.
ಏನು ನಾವು ಪುದೀನಾನ ಹಾಕ್ತೀವಿ, ಪುದೀನಾನ ತುಂಬ ಚೆನ್ನಾಗಿ ಕರಿಬೇಕು ನಾವು ಎಣ್ಣೆಲಿ. ಅದಾದಮೇಲೆ ಸಾಂಬಾರು ಸೊಪ್ಪು, ಸಾಂಬಾರು ಸೊಪ್ಪು ಆದಮೇಲೆ ಈ ರೀತಿ ಹಸಿಮೆಣ್ಸಿಕಾಯಿನ ಹಾಕ್ಕೊಳ್ಳಿ. ಈ ಕ್ರಮನ ಅನುಸರಿಸಿದರೆ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬರುತ್ತೆ. ಒಂದು ಸಲ ಫಾಲೋ ಮಾಡಿ ನೋಡಿ, ನೀವೇ ಹೇಳ್ತೀರಾ ಇಷ್ಟು ಸರಳವಾಗಿ ಇಷ್ಟು ಚೆನ್ನಾಗಿ ಬರುತ್ತೆ ಪಲಾವು ಅಂತ. ಇದಾದಮೇಲೆ ನೆಕ್ಸ್ಟು ನಾನು ಏನು ಮಸಾಲೆನ ಇಟ್ಕೊಂಡಿದ್ದೆ ಒಗ್ಗರಣೆಗೆ ಅಂತ ಹೇಳಿ ಸ್ಟಾರ್ ಹೂವು, ಏಲಕ್ಕಿ, ಚಕ್ಕೆ, ಲವಂಗ ಅದನ್ನು ಹಾಕ್ತಾಯಿದ್ದೀನಿ. ಎಣ್ಣೆಗೆ ಡೈರೆಕ್ಟು ನಾವು ಮೊದಲೇ ಹಾಕಬಾರ್ದು, ಕರಿದೋಗುತ್ತೆ. ಹಾಗಾಗಿ ಸೊಪ್ಪು ಹಾಕಿ ಈರುಳ್ಳಿ ಹಾಕೋ ಟೈಮ್ಗೆ ಮಸಾಲೆನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಇವಾಗ ನಾನು ಈರುಳ್ಳಿನ ಹಾಕೋತಾ ಇದ್ದೀನಿ. ಆ ಮಸಾಲೆನ ಹಾಕಿದ ತಕ್ಷಣವೇ ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿನೂ ಕೂಡ ನಾವು ಕರ್ಕೊಬೇಕಾಗುತ್ತೆ. ಇಲ್ಲಿ ಈರುಳ್ಳಿನ ನಾವು ಎಷ್ಟು ನೀಟಾಗಿ ಕರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಪಲಾವ್ ಬರುತ್ತೆ. ನಾವು ಹಸಿ ಹಸಿ ಇರುವಾಗಲೇ ಈರುಳ್ಳಿ ಹಸಿ ಇರುವಾಗಲೇ ನಾವು ತರಕಾರಿನ ಹಾಕಬಾರ್ದು. ನಾನು ಮಸಾಲೆ ರುಬ್ಲಿಕ್ಕೆ ಏನಿಟ್ಟಿದ್ದೆ ಅದನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ಈ ರೀತಿ ಮುಚ್ಚಿ ಇಟ್ಟಿದ್ದೆ. ಇವಾಗ ಲಿಡ್ಡನ್ನು ತೆಗೆದು ಮತ್ತೆ ಈ ರೀತಿ ನಾವು ತಿರ್ಸ್ಕೊಬೇಕಾಗತ್ತೆ. ಹಾಗೆ ಬಿಟ್ಟರೆ ತಳ ಹಿಡಿಯುತ್ತೆ, ಸೀದೋಗುತ್ತೆ, ಈರುಳ್ಳಿ ಇವನ್ನಾಗಿ ಕರಿಯಲ್ಲ. ಹಾಗಾಗಿ ನಾವು ಪದೇ ಪದೇ ಈ ರೀತಿ ತಿರ್ಸ್ಕೊಂಡು ಈರುಳ್ಳಿನ ಬೇಯಿಸ್ಕೊಬೇಕು. ನೀವು ನೋಡ್ತಾ ಇರ್ಬೋದು ಗೋಲ್ಡನ್ ಕಲರ್ ಬಂದಿದೆ. ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಈರುಳ್ಳಿನ ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್. ನಾವು ಈ ರೀತಿ ನೀಟಾಗಿ ಫ್ರೈ ಮಾಡ್ಕೊಳ್ದೇ ನಾವು ತರಕಾರಿನ ಹಾಕಿದರೆ ಅಷ್ಟು ಚೆನ್ನಾಗಾಗಲ್ಲ. ಈ ಟೈಮ್ಗೆ ತರಕಾರಿ ಮತ್ತು ಟೊಮೊಟೊ ಎರಡನ್ನೂ ನಾನು ಒಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಸೇರಿಸ್ಕೊಂಡು ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಒಂದೆರಡು ನಿಮಿಷದ ಅಷ್ಟು ನಾವು ಮಿಕ್ಸ್ ಮಾಡಿಕೊಂಡು ಆದಮೇಲೆ ಇದಕ್ಕೆ ನಾವು ಇವಾಗ ಸ್ವಲ್ಪ ಬೇಕಂದರೆ ಉಪ್ಪನ್ನು ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾವು ಸೇರಿಸ್ಕೊಬೋದು. ನಾನೇನು ಮಸಾಲಾನ ರುಬ್ಬಿಟ್ಕೊಂಡಿದ್ದೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಆ ಮಸಾಲೆಯಲ್ಲಿ ಇರ್ತಕ್ಕಂಥ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನಾವು ನೀಟಾಗಿ ಇದನ್ನು ಕರ್ಕೊಬೇಕಾಗುತ್ತೆ. ಈ ರೀತಿ ಕರ್ಕೊಂಡಾದಮೇಲೆ ನಾನು ಇವಾಗ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಪಲಾವಿಗೆ ಬೇಕಾಗೋಷ್ಟು ಫುಲ್ ಹಾಕ್ಕೊಂಡ್ರೆ ಉಪ್ಪು ಜಾಸ್ತಿ ಆಗಿ ತರಕಾರಿ ಎಲ್ಲ ಉಪ್ಪು ಉಪ್ಪಾಗುತ್ತೆ. ಹಾಗಾಗಿ ತರಕಾರಿಗೆ ಎಷ್ಟು ಬೇಕೋ ಅಷ್ಟೇ ಅಷ್ಟು ಹಾಕ್ಕೊಳ್ಳಿ. ನೋಡಿ, ನಾನು ನೀರನ್ನು ಕಾಯ್ಲಿಕ್ಕೆ ಇಟ್ಟಿದ್ದೆ 2.75 ಲೋಟದಷ್ಟು ನೀರನ್ನು. ಇವಾಗ ಏನು ಅಕ್ಕಿ ನೀರಿತ್ತಲ್ಲ ಅದನ್ನು ಅದಕ್ಕೆ ಬಿಸಿ ಆಗಲಿಕ್ಕೆ ನಾನು ಹಾಕಿ ಇವಾಗ ಅಕ್ಕಿನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈ ಟೈಮ್ಗೆ ನಾವೇನು ಅಕ್ಕಿ ಸೇರಿಸ್ಕೊತೀವಲ್ಲ, ಮಸಾಲೆನ ನೀಟಾಗಿ ನಾವು ಚೆನ್ನಾಗಿ ಕರೆದು ಆದಮೇಲೆ ಅಕ್ಕಿ ಸೇರಿಸ್ಕೊಬೇಕು. ಹಸಿ ವಾಸನೆ ಆಗುತ್ತಲ್ಲ ಆವಾಗ. ಅಕ್ಕಿ ನಾವು ಹಾಕಿ ಆದಮೇಲೆ ತುಂಬ ತಿರುಗಬೇಡಿ, ಸ್ವಲ್ಪ ತಿರುವಿ, ಯಾಕೆಂದರೆ ನೆಂದಿರೋದ್ರಿಂದ ಅದು ಕಟ್ಕಟ್ಟಾಗುತ್ತೆ, ಅನ್ನ ಉಡಿ ಉಡಿಯಾಗಿ ಬರಲ್ಲ ಪಲಾವು. ಹಾಗಾಗಿ ಈ ರೀತಿ ಒಂದು ನಿಮಿಷ ಬಿಟ್ಟು ಆದಮೇಲೆ ಬಿಸಿಯಾಗಿರೋ ಅಂತಹ ನೀರನ್ನು ನಾವು ಈ ರೀತಿ ಸೇರಿಸ್ಕೊಬೇಕಾಗತ್ತೆ. ನೀರನ್ನು ತುಂಬ ಬಿಸಿ ಮಾಡಬೇಡಿ, ಮೆಜರ್ಮೆಂಟ್ ವ್ಯತ್ಯಾಸ ಆಗುತ್ತೆ. ನಾನು ನೋಡಿ ಇವಾಗ ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ, ನಿಂಬೆಹಣ್ಣನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ಎಲ್ಲವುದನ್ನು ಸೇರಿಸ್ಕೊಂಡು ಆದಮೇಲೆ ನಾವು ಉಪ್ಪನ್ನು ಕೂಡ ಸೇರಿಸ್ಕೊಬೇಕು. ಇವಾಗ ಉಪ್ಪು ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಟೇಸ್ಟಿಗೆ ಸೇರಿಸ್ಕೊಳ್ಳಿ.
ಅರಿಶಿನ ಸೇರಿಸ್ಕೊಂಡಿಲ್ಲ ಅಂದರೆ ಅರಿಶಿನನೂ ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಎಲ್ಲ ಸೇರಿಸ್ಕೊಂಡಾದಮೇಲೆ ತುಂಬ ಹೊತ್ತು ನಾವು ಕುದಿಲಿಕ್ಕೆ ಬಿಡಬಾರ್ದು. ಒಂದು ಕುದಿ ಈ ರೀತಿ ಬಂದ ತಕ್ಷಣವೇ ನಾವು ಲಿಡ್ಡನ್ನು ಕ್ಲೋಸ್ ಮಾಡಬೇಕು. ಇಲ್ಲಾಂದರೆ ನೀರಿನ ವ್ಯತ್ಯಾಸ ಆಗಿ ಪಲಾವ್ ಅಷ್ಟು ಚೆನ್ನಾಗಿ ಬರಲ್ಲ. ಒಂದು ವೇಳೆ ತುಂಬ ಹೊತ್ತು ಕುದಿಸಿದ್ದೀರ ಅಂದರೆ ನೀವು ನೀರನ್ನು ನೋಡಿಕೊಂಡು ಮತ್ತೆ ಆ್ಯಡ್ ಮಾಡ್ಕೊಳ್ಳಿ. ಈ ರೀತಿ ಲಿಡ್ಡನ್ನು ಕ್ಲೋಸ್ ಮಾಡಿ ಆದಮೇಲೆ ಒಂದು ವಿಷಲ್ ಕಂಪ್ಲೀಟಾಗಿ ಬಂದು ವಿಷಲ್ ನಿಲ್ಲುತ್ತಲ್ಲ, ಆ ಟೈಮ್ಗೆ ನೀವು ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆಫ್ ಮಾಡಿ ಆದಮೇಲೆ ಒಲೆ ಮೇಲೇ ಅಂದರೆ ಸ್ಟವ್ ಮೇಲೇ ಬಿಡಿ. ಕಂಪ್ಲೀಟ್ ಅದು ಹಬೆ ಎಲ್ಲ ಹೋಗಿ ಆದಮೇಲೆ ಈ ರೀತಿ ಓಪನ್ ಮಾಡಿದಾಗ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಉದ್ರುದ್ರಾಗೂ ಇದೆ, ಟೇಸ್ಟಿಯಾಗೂ ಕೂಡ ಇತ್ತು. ರಾಯ್ತದ ಜೊತೆ ಇದನ್ನು ಸರ್ವ್ ಮಾಡ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಜೊತೆನೂ ನಾವು ಸರ್ವ್ ಮಾಡ್ಕೊಂಡು ತಿನ್ಬೋದು. ಪಲಾವ್ ತುಂಬಾ ಚೆನ್ನಾಗಿತ್ತು, ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮತ್ತು ಉದುದ್ರಾಗೂ ಕೂಡ ಇತ್ತು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಹೋಗಿ ಫ್ರೆಂಡ್ಸ್. ನಾನು ಹೆಚ್ಚು ಹೆಚ್ಚು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thank you friends.